ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ಬಹಳ ಜನ ಹೈನುಗಾರಿಕೆ ಬಗ್ಗೆ ಮಾಹಿತಿ ಕೇಳಿರ್ತಾರೆ. ಸೊ ಎಲ್ಲರಿಗೂ ಏನಾಗುತ್ತೆ ಅಂತ ಹೇಳಿದ್ರೆ, ಟೈಮ್ ಇದ್ದಾಗ ಅವ್ರ ಜೊತೆಗೆ ಚರ್ಚೆ ಮಾಡ್ಕೊಂಡು ಕೂತ್ಕೊಳ್ತೀವಿ. ಹೈನುಗಾರಿಕೆ ಮಾಡ್ಬೋದಾ ಮಾಡಬಾರ್ದಾ, ಹೈನುಗಾರಿಕೆ ಅನುಕೂಲ ಇದೆಯಾ ಇಲ್ವಾ, ಹೈನುಗಾರಿಕೆಯಲ್ಲಿ ನಾವು ಪಟ್ಟ ಪರಿಶ್ರಮಕ್ಕೆ ಪ್ರತಿಫಲ ಸಿಗತ್ತೋ ಇಲ್ವೋ. ಸೊ ಸಿಂಪಲ್ ಲಾಜಿಕ್ಕು, ಭಾಳ ಜನರಿಗಿರೋದು ಹೈನುಗಾರಿಕೆ ಮಾಡಬೇಕಂತ ಇರುತ್ತೆ. ಬಟ್ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವ ರೀತಿ ಮಾಡಬೇಕು, ಯಾವ ರೀತಿ ಸಿಸ್ಟಮ್ ತೊಗೋಬೇಕು ಕೆಲವರಿಗೆ ಗೊತ್ತಿರಲ್ಲ. ಸೊ ಸುಫಿಯಾ ಜಮಾಲ್ ಹಲೋ. ನೋಡಿ, ಎಲ್ಲರಿಗೂ ಹೈನುಗಾರಿಕೆ ಮಾಡಬೇಕಂತ ಆಸೆ ಇದೆ. ಹೈನುಗಾರಿಕೆ ಮಾಡಬೇಕಂದ್ರೆ ಅದಕ್ಕಿಂತ ಮೊದಲಾಗಿ ಹೈನುಗಾರಿಕೆ ಮಾಡೋದಕ್ಕಿಂತ ಮುಂಚೆ ಅವ್ರಿಗೆ ಏನಾದರೂ ಒಂದು ಲಾಭಾಂಶ ಮಾಡ್ಬೋದಾ, ಈ ಕೆಲಸ ನಾವು ಮಾಡೋದ್ರಿಂದ ಏನಾದರೂ ಅನುಕೂಲ ಆಗುತ್ತಾ, ಹಣ ಗಳಿಸ್ಬೋದಾ, ದುಡಿಮೆ ಮಾಡ್ಬೋದಾ, ನಮ್ಮ ಸಂಸಾರವನ್ನು ಸಾಕ್ಬೋದಾ, ಇವೆಲ್ಲ ಬಹಳಷ್ಟು ಇದೆ. ಸ್ನೇಹಿತರೆ, ನಾನು ಪ್ರತಿದಿನ ನಿಮ್ಮ ಜೊತೆಗೆ ಬರ್ತೀನಿ, ಪ್ರತಿದಿನ ಸೇರ್ತೀನಿ. ಹೈನುಗಾರಿಕೆ ಅನುಕೂಲವಾದ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ನಾವು ಪಡ್ತೀವಿ. ಸೊ ಕೆಲವೊಂದು ವಿಷಯಗಳನ್ನು ನಾನು ಇವತ್ತು ತೊಗೊಳ್ತೀನಿ. ಪ್ರಶ್ನೆ ಏನಾದರೂ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಪ್ರಶ್ನೆಗಳಿಗೆ ನೇರ ಉತ್ತರ ಕೊಡೋಂತ ಮಾಡ್ತೀವಿ. ಎಸ್, ತಿಪ್ಟೂರಲ್ಲಿ ಡೈರಿ ಫಾರ್ಮ್ ಸ್ಟಾರ್ಟ್ ಆಗಿದೆ. ಸಂಕ್ರಾಂತಿ ಹಬ್ಬದ ನಂತರ ತಿಪ್ಟೂರಲ್ಲಿ ಸ್ಟಾರ್ಟ್ ಆಗುತ್ತೆ. ಭಾಳ ದೊಡ್ಡ ಮಟ್ಟಕ್ಕೆ ಆಗ್ತಾಯಿದೆ ಕೆಲಸ ತಿಪ್ಟೂರಲ್ಲಿ, ಭಾಳ ದೊಡ್ಡ ಮಟ್ಟಕ್ಕೆ ಆಗ್ತಾಯಿದೆ. ಎಲ್ಲರಿಗೂ ನಾವು ಆದಷ್ಟು ಜನರಿಗೆ ಇನ್ವೈಟ್ ಮಾಡ್ತೀವಿ ಅಲ್ಲಿ. ಸೊ ಏನಪ್ಪ ಉದ್ದೇಶ ಅಂದರೆ, ಕೆಲವೊಬ್ಬರಿಗೆ ಬಾಡಿಗೆ ಭಾಳ ದೂರದಿಂದ ಬರಬೇಕು, ಹಾಲು ತೆಗೀಲಿಕ್ಕೆ ಸಮಯ ಸಿಗಲ್ಲ. ಸೊ ಅವೆಲ್ಲ ಸಮಸ್ಯೆ ಇರೋದ್ರಿಂದ ಅದಕ್ಕೋಸ್ಕರ ಪ್ರತಿ ಜಿಲ್ಲೆಯಲ್ಲೂ ಮಾಡ್ತಿದ್ದೀವಿ. ಮತ್ತು ಯಾರಾದರೂ ನಿಮ್ಮ ಜಿಲ್ಲೆಯಲ್ಲಿ ನೀವು ಒಂದು ಶುರು ಮಾಡಬೇಕು ಅಂತ ಇದ್ದರೆ, ಹೈನುಗಾರಿಕೆಗೆ ಒಳ್ಳೆಯ ಹಸುಗಳನ್ನು ತಲುಪಿಸ್ತೀನಿ, ಮಾರಾಟ ಮಾಡ್ಕೊಳ್ಳೋದಿದ್ದರೆ, ಸಣ್ಣ ಪುಟ್ಟ ಖರ್ಚು ನಿಮ್ಮದು ಖರ್ಚು ವೆಚ್ಚ ಕಳ್ಕೊಂಡು ಏನಾದ್ರು ಆದಾಯ ಗಳಿಸ್ಬೇಕು, ನಾಲ್ಕು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂದರೆ ನೀವು ಬನ್ನಿ. ಲಾಭಾಂಶ ಇದ್ದೇ ಇದೆ. ನೋಡಿ, ನಾನು ನೀವು ಮಾಡ್ತಾ ಇರೋದು ಲಾಭಾಂಶ ಇಲ್ಲದೆ ನಾನು ಮಾಡ್ತಾಯಿಲ್ಲ, ಲಾಭ ತೊಗೊಂಡೇ ಮಾಡ್ತಾ ಇರೋದು. ನೀವು ಉತ್ತಮ ಮಟ್ಟದ ಮುಂದೆ ಹೋದಂಗೂ ನಿಮಗೆ ಲಾಭಾಂಶ ಜಾಸ್ತಿ ಬರ್ತಾ ಇರುತ್ತೆ. ಸೊ ಇವತ್ತು ನಾನು ಹೇಳ್ತಾ ಇರೋ ಕೆಲಸ ಯಾವ ರೀತಿ ಸ್ಟಾರ್ಟ್ ಮಾಡೋದು, ಶುರು ಮಾಡಿದಾಗ ನಾವು ಒಂದು ಕೆಲಸ ಪ್ರಾರಂಭ ಮಾಡಿದಾಗ ಅದನ್ನು ದೊಡ್ಡ ಮಟ್ಟಕ್ಕೆ ಯಾವ ರೀತಿ ತೊಗೊಂಡೋಗೋದು ಅಂತ. ಸೊ ಎಸ್ಪೆಷಲಿ ನಾವು ಮಾಡ್ತಾ ಇರೋ ಕೆಲಸ ಆಲ್ಮೋಸ್ಟ್ ನಾವೇನು ಮಾಡ್ತೀವಿ, ಬ್ರೀಡಿಂಗಲ್ಲಿ ಕೆಲಸ ಮಾಡಿ ಅಂತೀವಿ. ಬ್ರೀಡಿಂಗಲ್ಲಿ ಬರುವಂಥ ಅನುಕೂಲ ನಾನು ಹೇಳ್ತಾ ಹೋಗ್ತೀನಿ ನೋಡಿ.
ಬಹಳ ಜನ ಲೈವಲ್ಲಿದ್ದೀರಾ, ಇಷ್ಟ ಆಗ್ತದೆ ಲೈಕ್ ಮಾಡ್ತಾ ಬನ್ನಿ. ನಮ್ಮಲ್ಲಿ ನಾನು ಪ್ರಾರಂಭಿಸಿದ ರೀತಿ ನಿಮ್ಗೆ ಹೇಳ್ತಾ ಇದ್ದೀನಿ. 5 ಹಸುಗಳು ನಮ್ಮಲ್ಲಿ ಅವೈಲೇಬಲ್ ಇದ್ದರೆ 5 ಹಸುವಿಂದ ನಾವು ಬ್ರೀಡಿಂಗ್ ಸ್ಟಾರ್ಟ್ ಮಾಡ್ಬೋದು. 5 ಹಸುವಿಂದ ಬ್ರೀಡಿಂಗ್ ಸ್ಟಾರ್ಟ್ ಮಾಡಿದಾಗ ಕೇವಲ ಒಂದು ವರ್ಷದಲ್ಲಿ ನೀವು ಆದಾಯನ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನಾವು ಕೆಲವೊಂದು ಹಾಲಿನಿಂದ ಆದಾಯ ತೆಗಿಬೋದು, ಕೆಲವೊಂದು ಬ್ರೀಡಿಂಗಿಂದ ಆದಾಯ ತೆಗಿಬೋದು. ಯಾವ ರೀತಿ ಅಂದರೆ, ನಾನು ಕೆಲವೊಂದು 5 ಹಸು ಸಾಕಿದಾಗ ನನ್ನ ಒಂದು ಇಂಟೆನ್ಷನ್ ಕ್ಲಿಯರ್ ಇರಬೇಕಂದ್ರೆ, ನಾನು ಹಾಲಲ್ಲಿ ದುಡಿಮೆ ಮಾಡಬೇಕಾ ಇಲ್ಲ ಬ್ರೀಡಿಂಗಲ್ಲಿ ಮಾಡಬೇಕಾ? ಸೊ ನೀವು ಹಾಲಲ್ಲಿ ದುಡಿಮೆ ಮಾಡೋದು ಒಂದು, ಮತ್ತು ಬ್ರೀಡಿಂಗಲ್ಲಿ ದುಡಿಮೆ ಮಾಡೋದು ಒಂದು. ಸೊ ಬ್ರೀಡಿಂಗಲ್ಲಿ ಯಾವ ರೀತಿ ಮಾಡಬೇಕು? ಬ್ರೀಡಿಂಗಲ್ಲಿ ಅಂದರೆ ನೋಡಿ ಸ್ನೇಹಿತರೆ, 5 ಹಸುಗಳು ನಾವು ತಂದಾಗ ಕನಿಷ್ಠ ಪಕ್ಷ 5 ಹಸುವಿಂದಾನೇ ನಾವು 5 ಫೀಮೇಲ್ ಕಾಫ್ ಬಂದರೆ, 5 ಫೀಮೇಲ್ ಕಾಫ್ ಬಂದರೆ ನನ್ನ ಖರ್ಚು ವೆಚ್ಚ ಬೇಕಾದರೆ ಅಲ್ಲೇ ಹೋಗ್ತಾ ಇರಲಿ. ಹಾಲು ಕರುಗಳಿಗೆ ಕುಡಿಸಿ ಪ್ಲಸ್ ಅಲ್ಲಿಂದ ಬರ್ತಿರೋ ಖರ್ಚು ವೆಚ್ಚ ಅಲ್ಲೇ ಹೋಗ್ತಾಯಿದ್ರು. ಪೂಜಾ ಲೋಕೇಶ್ವರೇ ನಮಸ್ಕಾರ. ಖರ್ಚು ವೆಚ್ಚ ಅಲ್ಲೇ ಹೋಗ್ತಾಯಿದ್ರೆ ಏನಾಗುತ್ತಂದರೆ, ನನ್ನಲ್ಲಿ 5 ಕರುಗಳು ಬಂದರೆ ನೆಕ್ಸ್ಟ್ ವರ್ಷ ತನಕ ನಾವು ಏನು 5 ತೊಗೊಂಡಿರ್ತೀವಿ ಅದು 10 ಆಗಿರುತ್ತೆ. ಸೊ ಈ 10 ನೀವಿಲ್ಲ ನಾನು ಕರುಗಳನ್ನು ಕೊಡ್ತೀನಿ ಅಂದರೂ ಒಂದು ವರ್ಷಕ್ಕೆ 1 ಲಕ್ಷಕ್ಕೇನು ಕೊರತೆ ಇಲ್ಲ, ಯಾವುದೇ ಕಾರಣಕ್ಕೂ ಸಮಸ್ಯೆ ಇಲ್ಲ. 1 ಲಕ್ಷ ಅಂದ್ರೂ ಅವರೇಜ್ಲಿ ನಿಮಗೆ 5 ಲಕ್ಷ ಅಲ್ಲೇ ಬಂದುಬಿಡ್ತು. ಸೊ ಬ್ರೀಡಿಂಗ್ ಅಂದರೆ ಇದು. ಅದಕ್ಕೆ ಖರ್ಚು ಎಷ್ಟು ಬರುತ್ತೆ ಅಬ್ಸರ್ವೇಷನ್ ಮಾಡಿ. ಒಂದು ವರ್ಷಕ್ಕೆ ಒಂದು ಕರುಗಳನ್ನು ಪಾಲನೆ ಮಾಡೋದು ಖರ್ಚು. ನೀವು ಏನು ಹಾಲಿನ ಆದಾಯ ಬೇಡ ಅಂದಾಗ ನಿಮ್ಮ ಫಾರ್ಮ್ ಖರ್ಚು ನಿಮ್ಮಲ್ಲಿ ಬರ್ತಾ ಇರೋ ಹಾಲಲ್ಲೇ ಕಂಪ್ಲೀಟ್ ಆಗ್ತಾ ಇರುತ್ತೆ. ಸೊ ನೀವು ಬರೀ ಕರುಗಳನ್ನು ಗ್ರೋತ್ ಮಾಡ್ತೀನಿ, ಕರುಗಳನ್ನು ಸಾಕ್ತೀನಿ ಅಂದಾಗ 10 ಕರು ಅಂತ ಮಾಡಿದ್ರೆ 10 ಲಕ್ಷ ಬಂದ್ಬಿಡ್ತು. ಸೊ ನೇರವಾಗಿ ಇಲ್ಲ ನಾನು 4 ತಿಂಗಳಿಗೆ ಮಾಡ್ತೀನಿ ಅಂದ್ರೆ 35,000 ಕಡಿಮೆ ಒಂದು ಕರು ಹೋಗಲ್ಲ, 35,000 ರೂಪಾಯಿ. ಸೊ ನಿರ್ದಿಷ್ಟ 3 ತಿಂಗಳಲ್ಲಿ ನಿಮಗೆ ದುಡಿಮೆ ನಿಮ್ಮ ಕಣ್ಣಿಗೆ ಕಾಣೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಎಲ್ಲರಿಗೂ ನಾನು ಹೇಳ್ತೀನಿ ನೋಡಿ, ಸಣ್ಣ ಪುಟ್ಟ ರೈತ ಹಾಲಲ್ಲಿ ಮಾಡ್ಬೋದು, ಒಂದು ಉತ್ತಮವಾಗಿ ಏನಾದರೂ ಒಂದು ಸಾಧನೆ ಮಾಡಬೇಕು. ಇದರಲ್ಲಿ ನಾನು ಬ್ರೀಡಿಂಗಲ್ಲಿ ಮಾಡಿ ಲಕ್ಷಗಟ್ಟಲೆ ದುಡಿಬೇಕು ಅಂದರೆ ಬೆಸ್ಟ್ ಆಪರ್ಚುನಿಟಿ ಇದೆ ಭಾಳ ಜನರಿಗೆ. ನಮ್ಮ ನೋಡಿ, ನಮ್ಮ ತಿಪ್ಟೂರಲ್ಲಿ ಕರುಗಳು ರೇಟ್ ಎಷ್ಟು? ಕರುಗಳು 35,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ತಿಪ್ಟೂರಲ್ಲಿ, ಮೈಸೂರು, ನೆಲಮಂಗಲ ಹಾಗೂ ಹಾಸನ 4 ಕಡೆಯೂ 4 ಜನರಿಗೆ ಮಾತಾಡಿದ್ದೀನಿ. ಸೊ ಹಾಸನ ಫೈನಲ್ ಆಗಿಲ್ಲ, ಮತ್ತು ನೆಲಮಂಗಲ ಒಂದು ಫೈನಲ್ ಆಗಿಲ್ಲ. ಇಬ್ಬರಲ್ಲಿ ಒಂದು ಫೈನಲ್ ಆಗಿಬಿಟ್ರೆ ಅಲ್ಲೇ ನಾನು ಫಾರ್ಮು ಸೆಟಪ್ ಮಾಡಿ ಕೊಟ್ಬಿಡ್ತೀನಿ. ಪ್ರತಿಯೊಬ್ಬರು ಏನಾಗುತ್ತೆ ಅಂದರೆ ನೋಡಿ, ಕನಿಷ್ಠ ಪಕ್ಷ ಒಂದು ವರ್ಷಕ್ಕೆ 15ರಿಂದ 20, 25 ಲಕ್ಷಕ್ಕೆ ಏನೂ ಮೋಸ ಇಲ್ಲ. ಸೊ ದುಡಿಮೆ ಮಾಡುವ ರೀತಿ ಸರ್, ನಾವು ಡೈರಿ ಫಾರ್ಮ್ ತುರುವೇಕೆರೆ, ಡೆಫಿನೆಟ್ಲಿ ತುರುವೇಕೆರೆಗೂ ಬರ್ತೀನಿ ನಾನು ಈ ಸಲ.
ಶುರು ಮಾಡಿದಾಗ ನಮ್ಮ ಆದಾಯ ಯಾವ ರೀತಿ ಇರುತ್ತೆ, ನಮ್ಮ ಇನ್ಕಮ್ ಯಾವ ರೀತಿ ಇರುತ್ತೆ, ನೀವು ಒಂದ್ಸಲಿ ಭೇಟಿ ಮಾಡಬೇಕಾಗತ್ತೆ. ಭೇಟಿ ಮಾಡಿ ಒಂದು ವರ್ಕ್ ಲಿಸ್ಟ್ ಕೊಡ್ತೀನಿ ನಿಮಗೆ, ಪೂರ್ತಿ ನಿಮಗೆ ಒಂದು ಚಾರ್ಟ್ ಕೊಟ್ಬಿಡ್ತೀನಿ. ಸೊ ಆವಾಗ ನಾನು ಮಾಡ್ಬೋದಿಲ್ಲ, ಕನಿಷ್ಠ ಪಕ್ಷ 20 ಲಕ್ಷ ರೂಪಾಯಿ ಆರಾಮಾಗಿ ವರ್ಷಕ್ಕೆ ದುಡಿಬೋದು. ನಾನು ಇದಕ್ಕೆ ಉದಾಹರಣೆ ಅಂತ ಹೇಳ್ಬೋದು, ಬ್ರೀಡಿಂಗ್ ಹೋದಾಗ 20-25 ಲಕ್ಷ ರೂಪಾಯಿ ಆರಾಮಾಗಿ ದುಡಿಬೋದು. ಯಾರೂ ನಿಮಗೆ ಈ ರೀತಿ ಹೇಳ್ಕೊಳಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ, ಪ್ರತಿಯೊಬ್ಬರಿಗೂ ನೇರವಾಗಿ ನಿಮ್ಮಲ್ಲಿ ನಾನು, ನೀವು ದುಡಿಲಿ, ನಾನು ನಿಮಗೆ ಗೊತ್ತಿದೆ, ನನ್ನ ದುಡಿಮೆ ನಿಮ್ಗೆ ಗೊತ್ತಿದೆ, ನೀವು ದುಡಿಲಿ, ನೀವು ಸೇರಿಕೊಳ್ಳಿ, ನಿಮಗೂ ಅನುಕೂಲ ಆಗಲಿ, ನಿಮ್ಮಿಂದ 4 ಜನರಿಗೆ ಇನ್ನೂ ಅನುಕೂಲ ಆಗಲಿ. ನಾನು ಬರೀ 50, 60, 50, 100 ಹಸುಗಳು ಸೇಲ್ ಮಾಡ್ತೀನಿ. ನಿಮ್ಮಲ್ಲೂ ಅವೈಲೇಬಲ್ ಇದ್ದಾಗ ನಿಮ್ಮಲ್ಲೂ ಬರ್ತವೆ, ನಿಮ್ಮ ಅಡ್ರೆಸ್ ಲೊಕೇಶನ್ ಕಳಿಸ್ಕೊಡ್ತೀನಿ. ಸೊ ನಮ್ಮ ತಿಪ್ಟೂರಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಆಗ್ತಾಯಿದೆ. ಆಲ್ಮೋಸ್ಟ್ ಆ ಕಡೆ ಎಲ್ಲ ಕವರ್ ಆಗಿಬಿಡ್ತದೆ, ಯಾಕಂದರೆ ದೂರನೂ ಆಗಲ್ಲ, ಬೆಂಗಳೂರಿನವ್ರಿಗೆ ಹತ್ತಿರ ಆಗುತ್ತೆ, ಈ ಕಡೆ ನಿಮ್ಮ ಹಾಸನದವ್ರಿಗೆ ಹತ್ತಿರ ಆಗುತ್ತೆ. ನೋಡೋಣ, ದೊಡ್ಡ ಮಟ್ಟಕ್ಕೆ ಮಾಡ್ತಾಯಿದ್ದೀವಿ ಇಲ್ಲಿ. ಎಲ್ಲರಿಗೂ ಅನುಕೂಲ ಆದ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಮತ್ತು ಹೈನುಗಾರಿಕೆಯಲ್ಲಿ ಬರುವಂಥ ಸಮಸ್ಯೆಗಳ ಬಗ್ಗೆ. ಸೊ ಯಾಕಂದರೆ ಬಹಳ ಜನರಿಗೆ ಇರೋ ಸಮಸ್ಯೆ ಅದು. ಹೈನುಗಾರಿಕೆಯಲ್ಲಿ ನಮಗೆ ಬರುವಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಂಥ ನಾವೇನು ಮಾಡ್ತೀವಿ, ಪ್ರತಿ ಸಲನೂ ಡಾಕ್ಟ್ರ್ ಮೇಲೆ ಹೋಗ್ತೀವಿ, ಡಿಪೆಂಡ್ ಆಗ್ತೀವಿ. ಸೊ ನಾವು ಅದಕ್ಕೆ ಯಾವ ರೀತಿ ಮಾಡ್ಕೋಬೋದು, ನಿವಾರಣೆ ಮಾಡುವಂಥ ರೀತಿ, ಅದಕ್ಕೆ ನಮ್ಮಲ್ಲಿ ಇರುವಂಥ ಮೆಡಿಸನ್ಸು, ನಮ್ಮಲ್ಲಿ ಫೀಡು ನೋಡಿ, ನಮ್ಮ ಫೀಡು ಯೂಸ್ ಮಾಡ್ತಾಯಿದ್ದಾರೆ ಭಾಳ ಜನ. ರೆಸ್ಪಾನ್ಸ್ ಯಾವ ರೀತಿ ಇದೆ ಅಂದರೆ, ಸರ್ ಫೀಡನ್ನು ಎಷ್ಟು ಚೆನ್ನಾಗಿ ತಿಂತಾಯಿದೆ ಅಂದರೆ ಸರ್ ಸ್ವಲ್ಪನೂ ಬಿಡ್ತಾಯಿಲ್ಲ, ಪೂರ್ತಿ ಬಾಚಿ ತಿಂದ್ಬಿಡುತ್ತೆ. ಸೊ ಆ ರೀತಿ ಇದ್ದ ಫೀಡಲ್ಲಿ ಕ್ವಾಲಿಟಿ ಇದ್ದಾಗ ಹಸುಗಳನ್ನು ಚೆನ್ನಾಗಿ ತಿಂತಾವೆ, ಮೇಯ್ತಾವೆ, ಆಮೇಲೆ ಮೆಲ್ಕು ಹಾಕ್ತವೆ. ಸೊ ಎಲ್ಲ ಥರದ್ದು. ಮತ್ತು ಡ್ರೈ ಕೊಡಬೇಕಾ, ಅದನ್ನು ನೆನೆಸ್ಕೊಳ್ಬೇಕಾ, ಯಾವ ರೀತಿ ಆದರೂ ಕೊಡಿ, ತೊಂದರೆ ಇಲ್ಲ. ವಾತಾವರಣಕ್ಕೆ ವಿಂಟರಲ್ಲಿ ಸಮ್ಮರಲ್ಲಿ ಬೇರೆ ಬೇರೆ ಥರದ್ದಿರುತ್ತೆ. ಸೊ ನೀವು ಬಂದಾಗ ಒಂದ್ಸಲಿ ಡಿಸ್ಕಷನ್ ಮಾಡಿದಾಗ ಕೂತ್ಕೊಂಡು ಯಾವ ರೀತಿ ಮಾಡಬೇಕು ಅಂತ ನೀವು ಶುರು ಮಾಡಿ. ಒಳ್ಳೆಯ ಆದಾಯ ಇದೆ ನೋಡಿ ಸ್ನೇಹಿತರೆ. ಆದಾಯ ಅಂದರೆ ಸಣ್ಣ ಆದಾಯ ಅಲ್ಲ, ಲಕ್ಷಗಟ್ಟಲೆ ಆದಾಯ ದುಡಿಯುವಂಥ ಆಪರ್ಚುನಿಟಿ. ನೀವು ಯಾವುದ್ಯಾವುದರಲ್ಲೂ ಇನ್ವೆಸ್ಟ್ ಮಾಡಿರ್ತೀರ. ಸೊ ಇದನ್ನು ನೋಡಿ, ಇದನ್ನು ಒಂದ್ಸಲಿ ತಿಳ್ಕೊಳ್ಳಿ, ಯಾವ ರೀತಿ ಗಳಿಸ್ಬೋದು, ಯಾವ ರೀತಿ ದುಡಿಬೋದು. ಮತ್ತು ರೈತರಿಗೂ ನಮ್ಮ ಭಾಗದಲ್ಲೇ ಒಳ್ಳೆ ಒಳ್ಳೆ ಹಸುಗಳು ಸಿಗೋದ್ರಿಂದ ಅನುಕೂಲನ ಆಗ್ತಾವೆ. ಸೊ ಎಲ್ಲ ಥರದ್ದು ನಿಮಗೆ ಗೈಡ್ಲೈನ್ಸ್ ಕೊಡ್ತೀವಿ, ನಿಮಗೆ ಫೀಡ್ ಬಗ್ಗೆ ಕೊಡ್ತೀವಿ, ಮೆಡಿಸಿನ್ಸ್ ಬಗ್ಗೆ ಕೊಡ್ತೀವಿ, ಹೈನುಗಾರಿಕೆ ಹೈನೋದ್ಯಮ ಮಾಡುವಂಥದ್ದು ಯಾವ ರೀತಿ ಅನ್ನೋದನ್ನು ಹೇಳ್ಕೊಡ್ತೀವಿ. ನೀವು ಒಂದ್ಸಲಿ ಬಂದು ಭೇಟಿ ಮಾಡಿ. ಹಸುಗಳು ಮತ್ತೆ ನಾಳೆ ಬರ್ತದವೆ, ಗುರುವಾರ ಬರ್ತದವೆ. ನೀವು ಬನ್ನಿ. ಹಸುಗಳು ಬೇಕಂದರೆ ನೀವು ಫೋನು ಮಾಡೋದ್ರಿಂದ ಈಗ ಫೋನ್ ಮಾಡ್ತೀರಾ, ಅರ್ಧ ಗಂಟೆಗೆ ಹಸು ಇರಲ್ಲ. ಸೊ ಹಾಗಾಗಿ ಶಿವಮೊಗ್ಗ ನಿಸರ್ಗ ಡೈರಿ ಫಾರ್ಮ್ ಅಂತ ಮಾಡಿ, ಲೊಕೇಶನ್ ಆನ್ ಮಾಡ್ಕೊಳ್ಳಿ, Nisarga dairy farm shimoga ಅಂತ ಇರುತ್ತೆ. ಬಂದು ನೇರವಾಗಿ ಹಸು ನೋಡಿ, ಹಸು ಆಯ್ಕೆ ಮಾಡಿ, ಇಷ್ಟ ಆದರೆ ಹಸು ನೋಡಿ ತೊಗೊಂಡೋಗಿ ಸ್ನೇಹಿತರೆ. ಭಾಳ ಜನ ಪಂಜಾಬಿಗೆ ಬರೋರಿದ್ದಾರೆ. ಅವರು ಯಾರ್ಯಾರಿದ್ದಾರೆ ಅಂತ ಲೀಸ್ಟ್ ಮಾಡಿದ್ದಾರೆ ಮೇಡಮ್? ಯಾರು
ರಾಜುಗೌಡರು.
ಅವರಿಗೆಲ್ಲ ಫೋನ್ ಮಾಡಿ ಒಂದ್ಸಲಿ ಕನ್ಫರ್ಮ್ ಮಾಡಿ, ಹೊರಟಿದ್ದೀನಿ ಪಂಜಾಬಿಗೆ, ಇನ್ನೂ ಯಾರಾದರೂ ಬರೋದಿದ್ದರೆ ಬನ್ನಿ, ನಿಮ್ಮದು ಲೀಸ್ಟ್ ಬರ್ಕೊಳ್ತೀವಿ. ಆಧಾರ್ ಕಾರ್ಡ್ ತೊಗೊಳ್ಳಿ ಮೇಡಮ್ ಅವ್ರದ್ದು. ಆಧಾರ್ ಕಾರ್ಡ್ ತೊಗೊಂಡು ನಾನು ಟಿಕೆಟ್ ಬುಕ್ ಮಾಡ್ತೀನಿ. ಅವ್ರ ಹತ್ರ 2000 ಅಥವಾ 3000 ಅಡ್ವಾನ್ಸ್ ತೊಗೊಳ್ಳಿ. ನಾವು ಟಿಕೆಟ್ ಬುಕ್ ಮಾಡಿರ್ತೀವಲ್ಲ, ಸೊ ಹಾಗಾಗಿ ಮತ್ತು ಕೆಲವೊಂದು ಸಲ ಟಿಕೆಟ್ ಬುಕ್ ಮಾಡಿದಾಗ ಕೆಲವೊಬ್ಬರು ಕೈ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಅವ್ರ ಹತ್ರ ಒಂದು 4000 5000 ಪೇಮೆಂಟ್ ಹಾಕ್ಸ್ಕೊಳ್ಳಿ, ಟಿಕೆಟ್ ಬುಕ್ ಮಾಡಿಬಿಡ್ತೀನಿ, ಜೊತೆಗೆ ಹೋಗೋಣಂತೆ. ಭಾಳ ಜನ ಬರೋರಿದ್ದಾರೆ, 20ರಿಂದ 25 30 ಜನ ಈ ಸಲ ಬರೋರಿದ್ದಾರೆ. ಬನ್ನಿ, ಅಲ್ಲೇ ನೇರವಾಗಿ ಪಂಜಾಬಲ್ಲಿ ತೊಗೊಳ್ತೀನಿ ಅಂದರೆ ಅಲ್ಲೇ ಕೊಡಿಸ್ತೀನಿ. ಎಲ್ಲಿ ಬೇಕಾದರೂ ಬಂದು ನೋಡಿ ತೊಗೋಬೋದು. ಯಾವ ರೀತಿ ಆದರೂ ನಿಮ್ಮ ಅನುಕೂಲ ತಕ್ಕಂಗೆ ನಿಮಗೆ ಹಸುಗಳು ಕೊಡಿಸೋದು ಕರ್ತವ್ಯ ನಮ್ಮದು. ಓಕೆ ಸ್ನೇಹಿತರೆ, ಧನ್ಯವಾದಗಳು.